Shanthala kitchen. ಈ ದಿನ ಸರಸ್ವತಿ ಪೂಜೆ ಆಗಿರೋದ್ರಿಂದ ನಾವು ಸರಸ್ವತಿಗೆ ಇಷ್ಟವಾದಂಥ ಸ್ವೀಟ ಮಾಡೋಣ, ಎರೆಯಪ್ಪ ಮಾಡೋಣ. ಅಂದರೆ ಎರೆಯಪ್ಪ ಅಂತ ಹೇಳ್ತೀವಿ, ಮತ್ತು ಇನ್ಸ್ಟೆಂಟ್ ಕಜ್ಜಾಯ, ದಿಢೀರ್ ಕಜ್ಜಾಯ, ನೀರು ಕಜ್ಜಾಯ ಅಂತಲೂ ಕೂಡ ಹೇಳ್ತಾರೆ. ಈಗ ಅದಕ್ಕೆ ನಾನು ಇಲ್ಲಿ ರೇಷನ್ ಅಕ್ಕಿನ ನಾನು ಒಂದು ಲೋಟ ಅಕ್ಕಿನ ಆಲ್ರೆಡಿ ನೆನೆಸಿಟ್ಟಿದ್ದೀನಿ. ಮಿನಿಮಮ್ಮು 2 ಗಂಟೆನಾದರೂ ಅದು ನೆನಿಬೇಕು. ಈಗ ಅದನ್ನು ನಾನು 3 ಗಂಟೆ ಟೈಮು ನೆನೆಸಿಟ್ಟಿದ್ದೆ. ಇದು ಟೈಮ್ ಇಲ್ಲ ಅಂದರೆ ಒಂದೆರಡು ಅವರ್ ಆದರೂ ನೆನೆಸಿರಿ, ಇಲ್ಲ ಅಂದರೆ 3-4 ಗಂಟೆ ನೆನೆಸಿದ್ರು ಏನು ತೊಂದರೆ ಇಲ್ಲ. ಈಗ ನಾನು ಇಲ್ಲಿ ಒಂದು ಲೋಟ ಅಕ್ಕಿನ ಆಲ್ರೆಡಿ ನೆನೆಸಿಟ್ಟಿದ್ದೀನಿ. ಈಗ ಅದು ನೆಂತಿದೆ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಅಕ್ಕಿ ನೆನೆಸಿರೋಂತಹ ನೀರನ್ನ ತೆಗೆದಿದ್ದೀನಿ. ಈಗ ಅದನ್ನು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ನೋಡಿ, ಮಿಕ್ಸಿ ಜಾರ್ಗೆ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಇರುವಂಥ ನೀರನ್ನೆಲ್ಲ ತೆಗೆದು ಕೇವಲ ಅಕ್ಕಿನ ಮಾತ್ರ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೇ 3 ಏಲಕ್ಕಿ ಕಾಯಿನ ಹಾಕೊಳ್ಳೋಣ. ಅದಕ್ಕೇ ನಾನು ಬೆಲ್ಲ ತೊಗೊಂಡಿದ್ದೀನಿ. ಅಕ್ಕಿ ಒಂದು ಲೋಟ ತೊಗೊಂಡಿದ್ರೆ ಬೆಲ್ಲ ಮುಕ್ಕಾಲು ತೊಗೊಂಡ್ರೆ ಬೇಕಾದಷ್ಟು. ಸಿಹಿ ಸ್ವಲ್ಪ ಇದರಲ್ಲಿ ಮೈಲ್ಡಾಗಿರುತ್ತೆ, ಯಥೇಚ್ಛವಾಗಿ ಏನೂ ಇರೋದಿಲ್ಲ. ಅದಕ್ಕೆ ನಾನು ಸ್ವಲ್ಪ ಬೇಕಿಂಗ್ ಸೋಡಾನ ತೊಗೊಂಡಿದ್ದೀನಿ, ಚಿಟಿಕೆ. ಇದು ಇನ್ಸ್ಟೆಂಟಾಗಿ ಮಾಡೋದ್ರಿಂದ, ತಕ್ಷಣ ಮಾಡೋದ್ರಿಂದ ಚಿಟಿಕೆ ಅಡುಗೆ ಸೋಡಾನ ಸ್ವಲ್ಪ ಯೂಸ್ ಮಾಡಿದ್ರೆ ಏನು ತೊಂದರೆ ಇಲ್ಲ, ಚೆನ್ನಾಗಿ ಬರುತ್ತೆ. ಈಗ ಇದನ್ನು ರುಬ್ಕೊಳ್ಳೋಣ. ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ. ಫೈನ್ ಪೇಸ್ಟ್ ಆಗಿದೆ. ಈ ರೀತಿ ಇರಬೇಕು. ನೋಡಿ, ತುಂಬ ತೆಳ್ಳೇನೂ ಇಲ್ಲ, ತುಂಬ ಗಟ್ಟಿನೂ ಇಲ್ಲ, ಈ ರೀತಿ ಇದೆ. ಈಗ ಇದನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಈ ರೀತಿ ಇಷ್ಟು ಥಿಕ್ನೆಸ್ ಆಗಿದೆ. ಈಗ ಒಲೆ ಆನ್ ಮಾಡಿ ಅದ್ರ ಮೇಲೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಈಗ ಅದಕ್ಕೆ ನಮಗೆ ಎಷ್ಟು ಬೇಕು ನೋಡಿ ಹಾಕೋಣ. ಮೊದಲಿಗೆ ಒಂದು ಹಾಕಿ ನೋಡೋಣ. ಹಾಕಿದ ತಕ್ಷಣ ನಾವು ಅದನ್ನು ಕೈ ಆಡಿಸ್ಬಾರ್ದು, ಅದಾಗಿದ್ದದೇ ಮೇಲ್ಗಡೆ ಬರುತ್ತೆ ಎಣ್ಣೆ ಬಿಟ್ಟು. ನೋಡಿ, ಸ್ವಲ್ಪ ಸ್ವಲ್ಪ ಹಾಗೆ ಸೈಡ್ಲಿ ಎಣ್ಣೆ ಬಿಡ್ತಾ ಇದೆ, ಅದಾಗಿದ್ದದೇ ಮೇಲ್ಗಡೆ ಏಳುತ್ತೆ. ಆವಾಗ ಅದನ್ನು ತಿರುವಾಕೋಣ. ನೋಡಿ, ಎಣ್ಣೆ ಬಿಟ್ಟು ಬಂತು. ಈಗ ಅದ್ರ ಮೇಲೆ ಸ್ವಲ್ಪ ಎಣ್ಣೆನ ಈ ರೀತಿ ಸ್ಪ್ರೆಡ್ ಮಾಡೋಣ. ಅದು ಆಗ ಸ್ವಲ್ಪ ಬೇಯುತ್ತೆ, ದಪ್ಪ ಆಗುತ್ತೆ. ಮತ್ತು ಎಣ್ಣೆ ಮೀಡಿಯಮ್ ಫ್ಲೇಮ್ಲೇ ಇರಲಿ. ಎಣ್ಣೆ ಎಲ್ಲ ಉರಿ, ಹೈ ಫ್ಲೇಮ್ ಬೇಡ. ಈಗ ಇದನ್ನು ತಿರುವಾಕೋಣ. ನೋಡಿ ಹೇಗೆ ಸ್ವಲ್ಪ ಉಬ್ಬು ಬಂದಿದೆ ಅಂತ. ನೋಡಿ, ಇದು ಬ್ರೌನ್ ಕಲರ್ ಬಂದಿದೆ, ಬೆಂದಿದೆ. ಈಗ ತೆಗೆದು ಇನ್ನು ಬೇರೆ ಇನ್ನೊಂದು ಸರಿ ಹಾಕೋಣ.
ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು ನೋಡಿ ಹಾಕೊಳ್ಬಹುದು. ನೋಡಿ, ಬೆಲ್ಲ ಒಳ್ಳೆಯ ಚಾಕ್ಲೇಟ್ ಕಲರ್ ಕಾಣಿಸ್ತಾ ಇದೆ. ಇದು ಆರ್ಗ್ಯಾನಿಕ್ ಬೆಲ್ಲ, ಹುಡಿ ಬೆಲ್ಲ ಆಗಿರೋದ್ರಿಂದ ಅದು ಕಲ್ಲರು ಸ್ವಲ್ಪ ತುಂಬಾ ಬ್ರೌನ್ ಇತ್ತು, ಅದರಿಂದ ಈ ರೀತಿ ಕಾಣಿಸ್ತಾ ಇದೆ. ನೋಡಿ, ತಕ್ಷಣ ಮೇಲೆ ಬರ್ತಾ ಇದೆ. ಈಗ ನೋಡಿ, ಇದು ಎರಡು ಕಡೆಯೂ ಬೆಂದಿದೆ. ಈಗ ತಟ್ಟೆಗೆ ತೆಗೆಯೋಣ. ಇನ್ಸ್ಟೆಂಟ್ ಕಜ್ಜಾಯ, ದಿಢೀರ್ ಕಜ್ಜಾಯ, ನೀರು ಕಜ್ಜಾಯ. ಇದಕ್ಕೆ ಕೆಲವರು ಅಕ್ಕಿನ ರುಬ್ಬಬೇಕಾದ್ರೆ ಸ್ವಲ್ಪ ಹಸಿ ತೆಂಗಿನಕಾಯಿ ಹಾಕ್ಕೊಳ್ತಾರೆ, ಕೆಲವರು ಒಣ ಕೊಬ್ಬರಿನಾದರೂ ಹಾಕ್ಕೊಳ್ತಾರೆ. ನಾನು ಇದಕ್ಕೆ ಕೊಬ್ಬರಿ ಮತ್ತು ತೆಂಗಿನಕಾಯಿ ಎರಡನ್ನೂ ಕೂಡ ಹಾಕಿಲ್ಲ, ಕೇವಲ ಬೆಲ್ಲ ಅಕ್ಕಿನ ಹಾಕಿ ಮಾತ್ರ ರುಬ್ಬಿರೋದು. ಈಗ ಇನ್ನೊಂದು ಸ್ವಲ್ಪ ಬೇಯಿಸೋಣ. ನೋಡಿ, ದಿಢೀರ್ ನೀರು ಕಜ್ಜಾಯ ಎರೆಯಪ್ಪ ರೆಡಿಯಾಗಿದೆ. ಈ ದಿನ ಸರಸ್ವತಿ ಪೂಜೆ ಆಗಿರೋದ್ರಿಂದ ನೈವೇದ್ಯಕ್ಕೂ ಆಗುತ್ತೆ, ವಿಡಿಯೋಗೂ ಆಗುತ್ತೆ ಅಂತ ಮಾಡಿದ್ವಿ. ಇನ್ಸ್ಟೆಂಟಾಗಿ ಮಾಡುವಂತಹ ಕಜ್ಜಾಯ ಇದು. ನಾವು ಮಾಮೂಲಿ ಕಜ್ಜಾಯನ ತಿಂದರೆ ಯಾವ ರೀತಿ ಟೇಸ್ಟ್ ಬರುತ್ತೋ ಅದೇ ರೀತಿ ಕೂಡ ಇದು ಟೇಸ್ಟ್ ಬರುತ್ತೆ. ಇದನ್ನು ಕೂಡ ಒಂದು 4 ದಿವಸ ಇಟ್ಕೊಂಡು ತಿನ್ನಬಹುದು. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಪ್ಲೀಸ್ ನಿಮ್ಮ ಒಂದು ಪುಟ್ಟದೊಂದು ಲೈಕನ್ನು ನಮಗೆ ಕೊಡಿ. Okay, thank you for my video watching.